ಯೇಸುವಿಗೆ ಸ್ತೋತ್ರ. ಇಂದು ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೌಲನು ಫಿಲೆಮೋನನಿಗೆ ಬರೆದ ಪತ್ರಿಕೆ, ಅದರ ಹನ್ನೊಂದರಿಂದ ಹದಿನಾಲ್ಕು ವಾಕ್ಯ. ಅವನು ಮೊದಲು ನಿನಗೆ ಅಪ್ರಯೋಜಕನಾಗಿದ್ದನು, ಈಗ ನಿನಗೂ ನನಗೂ ಪ್ರಯೋಜಕನಾಗಿದ್ದಾನೆ. ಅವನು ನನಗೆ ಪ್ರಾಣದಂತಿದ್ದರೂ ಅವನನ್ನು ನಿನ್ನ ಬಳಿಗೆ ಕಳುಹಿಸಿಕೊಟ್ಟಿದ್ದೇನೆ. ನಾನು ಸುವಾರ್ತೆಯ ನಿಮಿತ್ತ ಸೆರೆಯಲ್ಲಿರಲಾಗಿ ನಿನಗೆ ಬದಲಾಗಿ ಅವನು ನನಗೆ ಉಪಚಾರ ಮಾಡುವಂತೆ ಅವನನ್ನು ನನ್ನ ಬಳಿಯಲ್ಲಿ ಇಟ್ಟುಕೊಳ್ಳಬೇಕೆಂದು ಯೋಚಿಸಿದೆನು. ಆದರೆ ನಿನ್ನ ಉಪಕಾರವು ಬಲಾತ್ಕಾರದಿಂದಾಗದೆ ಮನಃಪೂರ್ವಕವಾಗಿಯೇ ಇರಬೇಕೆಂದು ಯೋಚಿಸಿ ನಿನ್ನ ಸಮ್ಮತಿಯಿಲ್ಲದೆ ಏನು ಮಾಡುವುದಕ್ಕೂ ನನಗೆ ಇಷ್ಟವಿರಲಿಲ್ಲ. ಫಿಲೆಮೋನನ ಮನೆಯಿಂದ, ಅಂದರೆ ಕೊಲೊಸ್ಸೆ ಪಟ್ಟಣದಿಂದ ಓಡಿ ಹೋಗಿದ್ದ ಒನೇಸಿಮನೆಂಬ ಗುಲಾಮನು ರೋಮ್ನಲ್ಲಿ ಸೆರೆವಾಸವನ್ನು ಅನುಭವಿಸುತ್ತಿದ್ದ ಪೌಲನ ಕೈಗೆ ಸಿಕ್ಕಿಹಾಕಿಕೊಂಡನು. ರೋಮನ್ ನಗರವು ರೋಮನ್ ಸಾಮ್ರಾಜ್ಯದ ಅತಿದೊಡ್ಡ ನಗರವಾಗಿದ್ದು, ತನ್ನ ಯಜಮಾನನಾಗಿದ್ದ ಫಿಲೆಮೋನನನ್ನು ಕರ್ತನೆಡೆಗೆ ನಡೆಸಿದ ಪೌಲನ ಕೈಗೆ ಈ ಒನೇಸಿಮನು ಸಿಕ್ಕಿಹಾಕಿಕೊಂಡದ್ದು ಕಾಕತಾಳೀಯವಾಗಿರಲಿಲ್ಲ. ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯದ ನಲವತ್ತ ನಾಲ್ಕನೇ ವಾಕ್ಯದಲ್ಲಿ ಯೇಸು ತಾನೇ ಹೇಳಿರುವಂಥದ್ದು, ನನ್ನನ್ನು ಕಳುಹಿಸಿಕೊಟ್ಟಂತ ತಂದೆಯು ಎಳೆದ ಹೊರತು ಯಾವನು ನನ್ನ ಬಳಿಗೆ ಬರಲಾರನು. ಅರ್ಥ, ದೈವಿಕ ಸಹಾಯವಿಲ್ಲದೆ ಯಾರು ಯೇಸುವಿನ ಬಳಿಗೆ ಬರಲು ಅಥವಾ ಯೇಸುವಿನಲ್ಲಿ ನಂಬಿಕೆ ಇಡಲು ಸಾಧ್ಯವಿಲ್ಲ ಎಂಬುದಾಗಿ. ರೋಮನ್ ಸಾಮ್ರಾಜ್ಯದ ನಿಯಮಾವಳಿಯಲ್ಲಿ ಒಬ್ಬ ಗುಲಾಮನು ಓಡಿ ಹೋಗಿ ಸಿಕ್ಕಿಹಾಕಿಕೊಂಡರೆ ಅವನಿಗೆ ವಿಧಿಸುವ ಶಿಕ್ಷೆಯು ಕಠೋರವಾಗಿತ್ತು. ಅವನನ್ನು ಚಾಟಿಯಿಂದ ಒಡೆಸಿ ಆ ಗುಲಾಮನ ಮುಖದ ಮೇಲೆ ಅಥವಾ ಶರೀರದ ಮೇಲೆ ಗುಲಾಮತನದ ಅಥವಾ ಜೀತದ ಚಿಹ್ನೆಯನ್ನು ಮುದ್ರೆಯಾಕಿ ಅವನ ಕಾಲುಗಳಿಗೆ ಸರಪಳಿಯಿಂದ ಬಂಧಿಸಿ ಕೆಲಸ ಮಾಡಿಸುತ್ತಿದ್ದರು. ಒನೇಸಿಮನು ಕೊಲೊಸ್ಸೆ ಪಟ್ಟಣದಿಂದ ರೋಮ್ ಪಟ್ಟಣಕ್ಕೆ ಓಡಿ ಹೋದದ್ದು ಯಾವ ಕಾರಣಕ್ಕೂ ಫಿಲೆಮೋನನ ಕೈಗೆ ಸಿಕ್ಕಿ ಹಾಕಿಕೊಳ್ಳಬಾರದೆಂಬ ಉದ್ದೇಶದಿಂದ ಆಗಿರಬಹುದು. ಆದರೆ ದೈವಿಕ ನಿಯೋಗ ಒನೇಸಿಮನ ಮೇಲೆ ಇದ್ದದರ ಫಲವಾಗಿ, ಅಥವಾ ಯೋಹಾನ ಆರು ನಲವತ್ತ ನಾಲ್ಕರಲ್ಲಿ ನಾವು ಕೇಳಿಸಿಕೊಂಡಂತೆ ತಂದೆಯಾದ ದೇವರ ಎಳೆತ ಒನೇಸಿಮನ ಮೇಲೆ ಇದ್ದದರ ಫಲವಾಗಿ ಯಾವ ಪೌಲನು ಫಿಲೆಮೋನನನ್ನು ಕ್ರಿಸ್ತನೆಡೆಗೆ ನಡೆಸಿದನೋ ಅದೇ ಪೌಲನ ಬಳಿಯಲ್ಲಿ ಒನೇಸಿಮನು ಸಹ ಬಂದು ಸೇರಿದನು. ಪೌಲನ ಕೈಗೆ ಸಿಕ್ಕಿಹಾಕಿಕೊಂಡ ಒನೇಸಿಮನು ಕೇಳಿಸಿಕೊಂಡ ಸುವಾರ್ತೆಗೆ ಕಿವಿಗೊಟ್ಟದ್ದು ಮಾತ್ರವಲ್ಲದೆ ಮೊದಲನೆಯದಾಗಿ ಅವನು ಪಶ್ಚಾತ್ತಾಪ ಪಟ್ಟನು ಅಥವಾ ಮಾನಸಾಂತರ ಪಟ್ಟನು. ಎರಡನೆಯದಾಗಿ ಅವನು ರೂಪಾಂತರಗೊಂಡನು. ಪೌಲನು ಫಿಲೆಮೋನನಿಗೆ ಪತ್ರಿಕೆಯ ಮೂಲಕ ಬರೆದು ತಿಳಿಸಿರುವಂಥದ್ದು, ಅವನು ಮೊದಲು ನಿನಗೆ ಅಪ್ರಯೋಜಕನಾಗಿದ್ದನು, ಆದರೆ ಮಾನಸಾಂತರದ ಮೂಲಕ ಅವನಲ್ಲಿ ದೇವರ ಕೃಪೆಯಿಂದ ಅಮೂಲ್ಯವಾದ ಬದಲಾವಣೆ ಅಥವಾ ರೂಪಾಂತರ ಉಂಟಾಗಿರಲಾಗಿ ಅಪ್ರಯೋಜಕನಾಗಿದ್ದ ಒನೇಸೀಮನು ಈಗ ತನ್ನ ಹೆಸರಿನ ಅರ್ಥಕ್ಕೆ ತಕ್ಕಂತೆ ಪ್ರಯೋಜಕನಾಗಿ ಮಾರ್ಪಟ್ಟನು. ಎರಡು ಕೊರಿಂಥ ಐದು ಹದಿನೇಳರಲ್ಲಿ ಪೌಲನು ಬರೆದಿರುವಂಥದ್ದು, ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಇದೆಲ್ಲ ದೇವರಿಂದಲೇ ಉಂಟಾದದು. ಒನೇಸೀಮನ ಜೀವಿತದಲ್ಲಿ ಇದು ಅಕ್ಷರಿಕವಾಗಿ ನಡೆದದ್ದಾಗಿ ನಾವು ನೋಡಬಹುದು. ಮೂರನೆಯದಾಗಿ, ಮಾನಸಾಂತರ ಪಟ್ಟ ಒನೇಸೀಮನು ಕೆಲವೇ ದಿನಗಳೊಳಗೆ ತನ್ನ ನಂಬಿಗಸ್ತಿಕೆಯನ್ನು ಪೌಲನಿಗೆ ಸಾಬೀತುಪಡಿಸಿದನು. ಒನೇಸೀಮನು ಪೌಲನಿಗೆ ಅತಿ ಪ್ರಿಯನಾದ ವ್ಯಕ್ತಿಯಾಗಿ ಮಾರ್ಪಟ್ಟನು. ಅವನನ್ನು ಫಿಲೆಮೋನನ ಬಳಿಗೆ ಹಿಂತಿರುಗಿಸಿ ಕಳುಹಿಸುವಂಥದ್ದು ಪೌಲನಿಗೆ ತನ್ನ ಹೃದಯವನ್ನೇ ಅಥವಾ ಪ್ರಾಣವನ್ನೇ ಕಳುಹಿಸುವ ಆಗಿತ್ತು. ಪೌಲನ ಬಯಕೆ ಅನ್ನುವಂಥದ್ದು ತನಗೊಬ್ಬ ಸಹಾಯಕನು ಬೇಕೆಂಬುವುದಕ್ಕಿಂತಲೂ ಮಿಗಿಲಾಗಿ ಯಜಮಾನನಾದ ಫಿಲೆಮೋನನು ಮತ್ತು ದಾಸನಾದ ಒನೇಸೀಮನು ಸಮನ್ವಯವಾಗುವಂಥದ್ದು. ಎರಡು ಕೊರಿಂಥ ಐದು ಹದಿನೆಂಟರಲ್ಲಿ ಪೌಲನು ಬರೆದಿರುವಂಥದ್ದು, ಆತನು ಕ್ರಿಸ್ತನ ಮೂಲಕ ನಮ್ಮನ್ನು ತನಗೆ ಸಮಾಧಾನಪಡಿಸಿಕೊಂಡು ಸಮಾಧಾನದ ವಿಷಯವಾದ ಸೇವೆಯನ್ನು ನಮಗೆ ಅನುಗ್ರಹಿಸಿದ್ದಾನೆ. ಪೌಲನು ಸಮಾಧಾನದ ವಿಷಯವಾದ ಸೇವೆಯ ವಕ್ತಾರನಾಗಿರಲಾಗಿ ತನ್ನ ವೈಯಕ್ತಿಕ ವಿಷಯಗಳಿಗೆ ಮನ್ನಣೆ ಕೊಡದೆ ಅಥವಾ ಒನೇಸೀಮನನ್ನು ತನ್ನ ಬಳಿಯಲ್ಲಿ ಸಹಾಯಕನಾಗಿ ಇಟ್ಟುಕೊಳ್ಳದೆ, ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯದ ಇಪ್ಪತ್ಮೂರು ಇಪ್ಪತ್ನಾಲ್ಕು ವಾಕ್ಯದಲ್ಲಿ ಯೇಸು ಹೇಳಿದಂತೆ, ನಿನ್ನ ಸಹೋದರನ ಮನಸ್ಸಿನಲ್ಲಿ ನಿನ್ನ ಮೇಲೆ ಏನೋ ವಿರೋಧವದೆ ಎಂಬುದು ನಿನ್ನ ನೆನಪಿಗೆ ಬಂದರೆ ನಿನ್ನ ಕಾಣಿಕೆಯನ್ನು ಆ ಯಜ್ಞವೇದಿಯ ಮುಂದೆಯೇ ಬಿಟ್ಟು ಹೋಗಿ ಮೊದಲು ನಿನ್ನ ಸಹೋದರನ ಸಂಗಡ ಒಂದಾಗು, ಆಮೇಲೆ ಬಂದು ಕಾಣಿಕೆಯನ್ನು ಕೊಡು ಎಂಬ ಬೋಧನೆಗೆ ಅನುಸಾರವಾಗಿ ಒನೇಸೀಮನನ್ನು ಫಿಲೆಮೋನನ ಬಳಿಗೆ ಕಳುಹಿಸಿಕೊಡುವವನಾಗಿದ್ದಾನೆ. ಪ್ರಿಯರೇ, ಪ್ರತಿ ಕ್ರೈಸ್ತರು ಪೌರೋಹಿತ ಸೇವೆಯನ್ನು ಕರ್ತನಿಂದ ಹೊಂದಿದವರಾಗಿರಲಾಗಿ ಕರ್ತನು ನಮಗೆ ಸಮಾಧಾನದ ವಿಷಯವಾದ ಸೇವೆಯನ್ನು ಒಪ್ಪಿಸಿಕೊಟ್ಟಿರಲಾಗಿ ನಾವುಗಳು ಸಹೋದರರ ಮಧ್ಯದಲ್ಲಿ ಅಸಮಾಧಾನಕ್ಕೆ ಕಾರಣವಾದದ್ದು ಕಂಡು ಬಂದಾಗ ಕರ್ತನು ನಮಗೆ ಒದಗಿಸಿಕೊಟ್ಟಿರುವ ಸೇವೆಗೆ ಅನುಗುಣವಾಗಿ ಸಮಾಧಾನ ಪಡಿಸುವಂತವರಾಗಿದ್ದೇವ ಅಥವಾ ಸಹೋದರರ ನಡುವಿನ ಅಸಮಾಧಾನದ ಮೂಲಕ ಲಾಭ ಗಳಿಸುವುದಕ್ಕೆ ಪ್ರಯತ್ನಿಸುವಂತವರಾಗಿದ್ದೇವ? ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ.